Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹದಿನಾಲ್ಕು ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಂದು ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಹುತಾತ್ಮರಾದ ಈ ನಮ್ಮ ಪುಣ್ಯಭೂಮಿಯ ವೀರ ಯೋಧರಾದ ಸಿಆರ್ಪಿಎಫ್ ವೀರ ಯೋಧರ ಆತ್ಮಕ್ಕೆ ಚಿರಶಾಂತಿಯನ್ನು ಕಲ್ಪಿಸು. ಅವರ ಒಂದು ಬಲಿದಾನ ಯಾವುದೇ ರೀತಿಯಿಂದ ವ್ಯರ್ಥವಾಗದೆ ಹಾಗೆ ನಾವುಗಳು ಇಲ್ಲಿಂದ ಕ್ಯಾಂಡಲ್ ಮಾರ್ಚ್ ಮಾಡ್ತಾ ಮೋದಿ ಸರ್ಕಲ್ ವರೆಗೆ ಹೋಗೋಣ. ಮೋದಿ ಸರ್ಕಲ್ ವರೆಗೆ ಅಂತಿಮ ನಮನ ಸಲ್ಲಿಸಿನವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋಣ. ಮೋತಿ ಸರ್ಕಲ್ ವರೆಗೆ ನಮ್ದು ಇದೇ ಕ್ಯಾಂಡಲ್ ಮಾರ್ಚ್ ಆಗುತ್ತೆ.
ಒಂದು ಸೈನಿಕರನ್ನು ನಾವು ಕಳೆದುಕೊಂಡಂತಹ ಈ ದಿನವನ್ನು ಎಲ್ಲರೂ ದೇಶಾದ್ಯಂತ ಅತ್ಯಂತ ದುಃಖದಿಂದ ಈ ಒಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಸೈನಿಕರು ನಾವು ಅನ್ಸುತ್ತೆ, ಒಂದು ದಿನ ನಮ್ಮ ಮನೆಯನ್ನು ಬಿಟ್ಟು ಹೊರಗಡೆ ಇದ್ದಾಗ ನಮಗೆ ಎಷ್ಟೊಂದು ತೊಂದರೆ ಅನ್ನೋದನ್ನ ನಾವು ಅರ್ಥೈಸ್ಕೊಳ್ತೀವಿ. ಆದ್ರೂ ಸುಮಾರು ವರ್ಷಗಳ ಕಾಲ ನಮ್ಮ ರಕ್ಷಣೆಗಾಗಿ, ಪ್ರತಿಯೊಬ್ಬ ದೇಶ ಬಾಂಧವನ ರಕ್ಷಣೆಗಾಗಿ ನಮ್ಮ ಗಡಿಯಲ್ಲಿ ನಿಂತು ನಮ್ಮನ್ನೆಲ್ಲ ರಕ್ಷಣೆ ಮಾಡಿಸ್ತಾರಲ್ಲ, ಅದರ ಜೊತೆಗೆ ಯಾವುದೇ ತೊಂದರೆಗಳು ಸಂದರ್ಭ ಸಂದರ್ಭ ಬಂದಂತ ಸಂದರ್ಭದಲ್ಲಿ ಅವರು ನಮ್ಮ ರಕ್ಷಣೆ ನಿಲ್ತಾರೆ, ತಮ್ಮ ಜೀವವನ್ನು ಪಣಕ್ಕಿಟ್ಟು ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾರಲ್ಲ ಅಂತ ಸೈನಿಕರು ತಮ್ಮ ಕುಟುಂಬ, ಮನೆಯ ಮಕ್ಕಳು, ಸಂಬಂಧಿಕರನ್ನು ಬಿಟ್ಟು ದೇಶದ ಗಡಿಯಲ್ಲಿ ನಮ್ಮನ್ನು ಕಾಯ್ತಾ ಇದ್ದಾರೆ. ಅವರಿಗೆ ನಾವು ಸದಾಕಾಲ ಚಿರಋಣಿಯಾಗೋಣ. ಅವರು ಎಲ್ಲಿವರೆಗೆ ನಮ್ಮ ರಕ್ಷಣೆ ಮಾಡ್ತಾರಲ್ಲ ಅಲ್ಲಿವರೆಗೆ ನಾವು ದೇಶದ ಒಳಗಿರ್ತಕ್ಕಂಥವ್ರು ನಾವು ಬಹಳಷ್ಟು ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಇದೆ. ಅವರ ಈ ಒಂದು ತ್ಯಾಗ ಮನೋಭಾವವನ್ನು ನಾವು ಯಾವತ್ತೂ ಸ್ಮರಿಸೋಣ ಅವರಿಗೆ. ಯಾಕಂದ್ರೆ ದೇಶಕ್ಕಾಗಿ ಬಲಿದಾನ ಮಾಡುವಂತ ನಾವೇನಾದ್ರೂ ನಮ್ಮ ಮನೆಯಲ್ಲಿ ಯಾವ್ದಾದ್ರು ರೋಗ ಅಥವಾ ಇನ್ಯಾವುದರಿಂದ ನಾವು ತೀರಿಕೊಂಡಂತ ಸಂದರ್ಭದಲ್ಲಿ ನಾವು ಒಂದಿನ ನೆನೆಸಿ ಮರುದಿವಸ ಮರೆತು ಬಿಡ್ತಾರೆ. ಆದ್ರೆ ದೇಶಕ್ಕಾಗಿ ತಮ್ಮ ಬ- ಬಲಿದಾನವನ್ನ ಗೈದಂತ ಈ ಸೈನಿಕರಿಗೆ ನಾವು ಸುಮಾರು ಸುಮಾರು ಇವತ್ತು ಕಾರ್ಗಿಲ್ ಆಗಿರ್ಬೋದು, ಇವತ್ತು ಪುಲ್ವಾಮ ಆಗಿರ್ಬೋದು, ಇಂಥವುಗಳನ್ನ ನೆನೆಸ್ತೀವಲ್ಲ, ಅದಕ್ಕೆ ಅವರಿಗೆ ಅವರ ತ್ಯಾಗ ನಮಗೆ ಇನ್ನೂ ಯಾವತ್ತು ನೆನಪಿಗೆ ಬರುವಂತದ್ದು. ಅವರ ಈ ಒಂದು ತ್ಯಾಗವನ್ನು ನಾವು ದೇಶದಾದ್ಯಂತ ಚಿರಋಣಿಯಿಂದ ಅವರನ್ನ ನೆನೆಸೋಣ ಅಂತ ಹೇಳ್ತಾ.
ನಾನು ಯುವತಿ ಯುವತಿಯರಲ್ಲಿ ಇಷ್ಟೇ ನಾನು ಕೈ ಮುಗಿದು ಕೇಳ್ಕೊತೀನಿ. ಯಾಕಂದ್ರೆ ಈ ದಿನ ನಾವು ನಲವತ್ತು ಜನ ಯೋಧರನ್ನ ಕಳ್ಕೊಂಡಿದೀವಿ. ಎಷ್ಟು ಜನ? ನಲವತ್ತು ಜನ. ನಮ್ಮ ಮನೇಲಿ ಒಂದು ಜೀವ ಹೋದ್ರೆ ನಾವ್ ಎಷ್ಟು ನೋವು ಪಡ್ತೀವಿ. ಆದ್ರೆ ನಮ್ಮ ದೇಶ ನಲವತ್ತು ಜನ ಸೈನಿಕರು, ಸೈನಿಕರಂದ್ರೆ ನಮ್ಮ ದೇಶದ ಹುಲಿಗಳಿದ್ದಂತೆ, ನಮ್ಮ ದೇಶದ ಮಾಣಿಕ್ಯಗಳನ್ನ ಕಳ್ಕೊಂಡಿದೀವಿ ನಾವು. ಹಾಗಾಗಿ ನಾವೆಲ್ಲರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಈ ದಿನ ನಾವ್ ಯಾರು ಕೂಡ ಪ್ರೇಮಿಗಳ ದಿನಾಚರಣೆ ಆಚರಣೆ ಮಾಡಬಾರ್ದು, ಕರಾಳ ದಿನಾಚರಣೆಯನ್ನ ಮಾಡ್ಬೇಕು. ಯಾಕಂದ್ರೆ ಯೋಧರು ನಮಿಗೋಸ್ಕರ ದೇಶ ಸೇವೆ ಮಾಡ್ತಾ ಇದ್ದಾರೆ. ನಾವಿಷ್ಟೆಲ್ಲ ಚೆನ್ನಾಗಿದ್ದೀವಿ ಅಂದ್ರೆ ಅದಕ್ಕೆಲ್ಲ ಕಾರಣ ಯೋಧರೇ. ಹಾಗಾಗಿ ಯಾರು ಕೂಡ ದಯಮಾಡಿ ಇದನ್ನ ಪ್ರೇಮಿಗಳ ದಿನಾಚರಣೆ ಅಂತ ಯಾರು ಆಚರಣೆ ಮಾಡ್ಕೋಬೇಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ರಾಜಸಿಂಹ ಅಂತೇಳಿ ನಾನು ಕಲ್ಯಾಣ ಕರ್ನಾಟಕ ಅರೆ ಸೇನಾ ಪಡೆಗಳ ಕ್ಷೇಮಾಭಿವೃದ್ಧಿ ಸಂಘದ ಜಾಯಿಂಟ್ ಸೆಕ್ರೆಟರಿ ಆಗಿ ಕಾರ್ಯನಿರ್ವಹಿಸುತ್ತೇನೆ. ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರಂದು ದಿವಸ ಪ್ರಪಂಚದಲ್ಲಿ ಪ್ರೇಮಿಗಳ ದಿವಸ ಎಂದು ಆಚರಣೆ ಮಾಡ್ತಾರೆ. ಆದ್ರೆ ಅವತ್ತಿನ ದಿವಸ ನಮ್ಮ ಭಾರತ ದೇಶಕ್ಕೆ ಕರಾಳ ದಿನವಾಗಿರುತ್ತೆ. ಯಾಕಪ್ಪ ಅಂತಂದ್ರೆ ಜಮ್ಮುವಿನಿಂದ ಕಾಶ್ಮೀರದ ಕಡೆಗೆ ನಮ್ಮ ಸೈನಿಕರು ರಜೆಯನ್ನು ಮುಗಿಸಿಕೊಂಡು ಡ್ಯೂಟಿ ಕರ್ತವ್ಯಕ್ಕೆ ನಿರ್ವಹಿಸುತ್ತಾ ಹೋಗುತ್ತಿರಬೇಕಾದಾಗ ನಮ್ಮ ಪುಲ್ವಾಮಾದ ಲಾತೋರ್ ಎಂಬ ಸ್ಥಳದಲ್ಲಿ ಒಂದು ಕಾರಿನ ಮುಖಾಂತರ ಒಂದು ಇನ್ಸಿಡೆಂಟ್ ಆಗುತ್ತೆ. ಆ ಇನ್ಸಿಡೆಂಟ್ ನಲ್ಲಿ ಎಪ್ಪತ್ತಾರನೇ ಬೆಟಾಲಿಯನ್ನ ನಲವತ್ತು ಜನ ಯೋಧರು ವೀರ ಮರಣವನ್ನು ಅರ್ಪಿಸುತ್ತಾರೆ. ಅವರ ಮಾಂಸಖಂಡಗಳೆಲ್ಲ ಮುಟ್ಟಿ ಮುಟ್ಟಿ ಆಗುತ್ತೆ. ಅದರಲ್ಲಿ ನಮ್ಮ ಕರ್ನಾಟಕದ ಮಂಡ್ಯ ಜಿಲ್ಲೆಯ ಒಂದು ಗುರು ಎಂಬುವರು ಸಹ ನಮ್ಮಲ್ಲಿ ಅದರಲ್ಲಿ ಇರುತ್ತಾರೆ. ಅವರಿಗೋಸ್ಕರ ನಾವು ಈ ದಿನ ಶ್ರದ್ಧಾಂಜಲಿ ಅರ್ಪಿಸುತ್ತಿದ್ದೇವೆ. ಆ ಶ್ರದ್ಧಾಂಜಲಿಗೆ ಬಂದಿರತಕ್ಕಂಥ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮತ್ತೆ ಅದಕ್ಕೆ ಏನಂತಂದ್ರೆ, ನಾವು ನಮ್ಮ ಪ್ರಧಾನಮಂತ್ರಿಗಳು ಅವತ್ತಿನ ದಿವಸ ಒಂದು ನಿರ್ಧಾರ ತೆಗೆದುಕೊಳ್ತಾರೆ. ಸೇಡಿಗೆ ಸೇಡು ತೀರಿಸಿಕೊಳ್ಳುವ ಸಲುವಾಗಿ ಕೇವಲ ಹನ್ನೆರಡು ದಿನಗಳ ನಂತರ ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಇಪ್ಪತ್ತಾರರಂದು ಬಾಲ್ಕೋಟ್ನಲ್ಲಿ ಅದಕ್ಕೆ ವಿಮಾನ ದಾಳಿ ಮುಖಾಂತರ ಆ ಒಂದು ಸೇಡನ್ನು ತೀರಿಸಿಕೊಳ್ತಾರೆ. ಅದಕ್ಕಾಗಿ ನಾವು ಹೇಳ್ತಿರ್ತಕ್ಕಂಥದ್ದು, ನಮ್ಮ ಪ್ರಧಾನಮಂತ್ರಿಗಳು ಈಗ ದೇಶದ ರಕ್ಷಣೆಗೋಸ್ಕರವಾಗಿ ನಮ್ಗೆ ಏನ್ ಬೇಕಾದ್ರೂ ಮಾಡೋಕೆ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೋಸ್ಕರವಾಗಿ ಮತ್ತು ನಮ್ಮ ದೇಶಕ್ಕಾಗಿ ಏನು ಬೇಕೋ ಅಷ್ಟು ಉಪಯುಕ್ತವಾದ ಸಾಮಾನುಗಳನ್ನು ಮತ್ತು ಉಪಯುಕ್ತವಾದ ಬಂದೋಬಸ್ತನ್ನು ಮಾಡೋದಕ್ಕೆ ಬಹಳಷ್ಟು ಶ್ರಮ ಪಡ್ತಿದ್ದಾರೆ ನಮ್ಮ ಕೇಂದ್ರ ಸರ್ಕಾರವು. ಅವರಿಗೂ ಸಹ ಅದಕ್ಕೋಸ್ಕರವಾಗಿ ನಾವು ಈ ದಿನವನ್ನು ಕರಾಳ ದಿನವನ್ನಾಗಿ ಆಚರಿಸ್ತಾ ಇದ್ದೀವಿ ಭಾರತದಲ್ಲಿ.
ಮತ್ತು ಅದೇ ತರಹ ಆರು ವರ್ಷಗಳಾದ ಇವತ್ತಿಗೆ ನೋಡಿ ನಲವತ್ತು ಜನ ವೀರ ಯೋಧರು ಮರಣವನ್ನು ಅಪ್ಪಿದ್ದಾರೆ. ಹುತಾತ್ಮರಾದ ಮೇಲೆ ಪ್ರತಿ ವರ್ಷ ಅವರನ್ನು ನಾವು ನೆನೆಸ್ತಾ ಇದ್ದೀವಿ. ಯಾಕಾಗಿ ಅಂದ್ರೆ ಅವರು ಚಿರಾಯುವಾಗಿ ಉಳಿಬೇಕು. ಆ ನಲವತ್ತು ಜನ ಚಿರಾಯುವಾಗಿ ಉಳಿಬೇಕು ಅಂದ್ರೆ ಎಷ್ಟೇ ವರ್ಷಗಳಾದ್ರೂ ಅವರ ಆಚರಣೆ ಮಾಡ್ತಕ್ಕ ಮುಖಾಂತರ ಅವರ ಜನ್ಮಕ್ಕೆ ಶಾಂತಿಯನ್ನು ಕಾಪಾಡಬೇಕೆಂಬ ಒಂದು ಉದ್ದೇಶಕ್ಕಾಗಿ ನಾವು ನಮ್ಮ ದೇಶದ ಮತ್ತು ಎಲ್ಲರ ಕಡೆಯಿಂದಲೂ ನಮ್ಮ ಆ, ಸೇನೆಯ ಕಡೆಯಿಂದಲೂ ನಾವು ಫೆಬ್ರವರಿ ಹದಿನಾಲ್ಕರಂದು ನಾವು ಕರಾದಿನವನ್ನು ಆಚರಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್, ಜೈ.
ಇವತ್ತು ದೇಶ ಯಾವ ರೀತಿ ಸಾಯ್ತಾ ಇದ್ದಾರೆ ಅಂತ ಸಾಮಾನ್ಯರಿಗೆ ಗೊತ್ತಿಲ್ಲ. ಇವತ್ತು ಕೇವಲ ನಲವತ್ತು ಜನ ಮುದ್ದೆಯಾಗಿ ತೀರ್ಕೊಂಡಂತ ಯೋಧರಿಗೆ ಇವತ್ತು ಅವರ ಕುಟುಂಬಕ್ಕೆ ಕುಂತಾನ ಹೇಳಂತ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಈ ದೇಶದಲ್ಲಿ ಇವತ್ತು ಯಾರಾದ್ರೆ ಮರಣ ಹೊಂದುತ್ತಾರಂದ್ರೆ ಒಂದು ಕಡೆ ಭಾಗದಲ್ಲಿ, ಗಡಿ ಭಾಗದಲ್ಲಿ ಇರ್ತಕ್ಕಂಥ ಸೈನಿಕರು ಮತ್ತೆ ರೈತರು ಮಾತ್ರ ಇವತ್ತು ಸಾಯ್ತಾ ಇದೀವಿ. ಈ ದೇಶಕ್ಕೋಸ್ಕರ ದುಡಿತಾ ಇದೀವಿ. ಈ ದೇಶದಲ್ಲಿ ಎರಡು ವರ್ಗ ಮಾತ್ರ ದೇಶಕ್ಕೋಸ್ಕರ ದುಡಿತಾ ಇದೀವಿ. ಇಲ್ಲಿ ಅನ್ನಕ್ಕೋಸ್ಕರ ರೈತರು ಹೋರಾಟ ಮಾಡ್ತಾ ಇದ್ದೀವಿ. ಈ ದೇಶಕ್ಕೋಸ್ಕರ ಏನು ಸೈನಿಕರು ಹೋರಾಟ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮಾತಾಡ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.